ಎಲ್ಲರಿಗೂ ನಮಸ್ಕಾರ. ನಾನು ವಿಕಾಸ್ ಮಾರ್ವಾ ಮತ್ತು ಇಂದು ಪರಿಣಿತ ಕೂದಲಿನ ಆರೈಕೆ ಬ್ರ್ಯಾಂಡ್ ಕ್ರೋನೆ ಪ್ರೊಫೆಷನಲ್ನಿಂದ ನಂಬಲಾಗದ ಕೂದಲ ಚಿಕಿತ್ಸೆಯನ್ನು ನಿಮಗೆ ಪರಿಚಯಿಸಲು ನಾನು ರೋಮಾಂಚನಗೊಂಡಿದ್ದೇನೆ. Presenting Krone Professionals Probotox Advance Protein Keratin Treatment. ಈ ಕ್ರಾಂತಿಕಾರಿ ಚಿಕಿತ್ಸೆಯನ್ನು ಕೂದಲು ಒಡೆಯುವಿಕೆ, ಫ್ರಿಜ್ ಮತ್ತು ಒಡೆದ ತುದಿಗಳಿಂದ ರಕ್ಷಿಸುವಾಗ ನಿಮಗೆ ನೇರವಾದ ಕೂದಲನ್ನು ನೀಡಲು ವಿನ್ಯಾಸಗೊಳಿಸಲಾಗಿದೆ. ಇದು ಎಲ್ಲಾ ರೀತಿಯ ಕೂದಲಿಗೆ ಸೂಕ್ತವಾಗಿದೆ ಮತ್ತು ಸುಧಾರಿತ ತಂತ್ರಜ್ಞಾನದಿಂದ ತುಂಬಿದೆ. ಜೊತೆಗೆ ಇದು ಫಾರ್ಮಲ್ಡಿಹೈಡ್ ಮುಕ್ತವಾಗಿದೆ. ಈಗ ಫ್ರಿಜ್ ಮುಕ್ತ, ಆರೋಗ್ಯಕರ, ಹೊಳೆಯುವ ಮತ್ತು ನಯವಾದ ಕೂದಲನ್ನು ಪಡೆಯಲು ಈ ಪರಿವರ್ತಕ ಪ್ರಯಾಣವನ್ನು ಪ್ರಾರಂಭಿಸೋಣ. ಈಗ ಈ ಅದ್ಭುತ ಚಿಕಿತ್ಸೆಯನ್ನು ಹೇಗೆ ಮಾಡುವುದು ಎಂಬುದರ ಹಂತ ಹಂತದ ಕಾರ್ಯವಿಧಾನಕ್ಕೆ ನಾನು ನಿಮ್ಮನ್ನು ಕರೆದೊಯ್ಯುತ್ತೇನೆ. ಮೊದಲಿಗೆ ಸಮಗ್ರ ಸಮಾಲೋಚನೆಯೊಂದಿಗೆ ಪ್ರಾರಂಭಿಸುತ್ತೇವೆ. ಗ್ರಾಹಕರ ಕೂದಲಿನ ಸ್ಥಿತಿಸ್ಥಾಪಕತ್ವ, ಪೊರೋಸಿಟಿ, ಬಣ್ಣ ಮತ್ತು ರಾಸಾಯನಿಕ ಇತಿಹಾಸವನ್ನು ನಾವು ಪರಿಶೀಲಿಸುತ್ತೇವೆ. ನಿಮ್ಮ ಕೂದಲನ್ನು ಅರ್ಥ ಮಾಡಿಕೊಂಡ ನಂತರ ನಾವು ಸಿದ್ಧತೆಯನ್ನು ಪ್ರಾರಂಭಿಸುತ್ತೇವೆ. ನಿಮ್ಮ ಗ್ರಾಹಕರ ಕೂದಲನ್ನು ಅರ್ಥ ಮಾಡಿಕೊಂಡ ನಂತರ ಈಗ ಹಂತ ಎರಡಕ್ಕೆ ಹೋಗೋಣ. ನೀವು ಕೆರಾಟಿನ್ ಕ್ಲಾರಿಫೈಯಿಂಗ್ ಕ್ಲೆನ್ಸರ್ನಿಂದ ತೊಳೆಯಬೇಕು. ಕೂದಲನ್ನು ಕೆರಾಟಿನ್ ಕ್ಲಾರಿಫೈಯಿಂಗ್ ಕ್ಲೆನ್ಸರ್ನಿಂದ ಎರಡರಿಂದ ಮೂರು ಬಾರಿ ಶಾಂಪೂ ಮಾಡಿ ಮತ್ತು ಕ್ಯೂಟಿಕಲ್ಗಳನ್ನು ನಿಧಾನವಾಗಿ ತೆರೆಯಿರಿ. ಶಾಂಪೂವನ್ನು ಹಚ್ಚಿ ಮತ್ತು ಐದರಿಂದ ಏಳು ನಿಮಿಷಗಳ ಕಾಲ ಲ್ಯಾದರ್ ಅನ್ನು ಇಣುಕಿ ನೋಡಿ. ಕೂದಲು ಅಸಮ ಮತ್ತು ಒರಟಾಗಿರುವುದನ್ನು ಅನುಭವಿಸಿದ ನಂತರ ಕ್ಯೂಟಿಕಲ್ಗಳು ಈಗ ತೆರೆದಿವೆ ಎಂದು ನಿಮಗೆ ತಿಳಿಯುತ್ತದೆ. ಈಗ ಹಂತ ಮೂರಕ್ಕೆ ಹೋಗೋಣ. ಈಕ್ವಲೈಸರ್ ಸ್ಪ್ರೇ ಬಳಸುವುದು. ಟವಲ್ನಿಂದ ಕೂದಲನ್ನು ಒಣಗಿಸಿ ಮತ್ತು ಪೂರ್ವ ಚಿಕಿತ್ಸೆಗಾಗಿ ಕೂದಲನ್ನು ಸಿದ್ಧಪಡಿಸಿ. ಟವಲ್ ಮತ್ತು ಕೂದಲನ್ನು ವಿಭಾಗವಾಗಿ ಮಾಡಿದ ನಂತರ ರಂಧ್ರಗಳ, ಬಣ್ಣದ ಮತ್ತು ಒಣ ಕೂದಲಿನ ಮೇಲೆ ಸಮಾನವಾಗಿ ಈಕ್ವಲೈಸಿಂಗ್ ಸ್ಪ್ರೇ ಬಳಸಿ. ಈಕ್ವಲೈಸಿಂಗ್ ಸ್ಪ್ರೇಯು ಹೈಡ್ರೋಲೈಸ್ಡ್ ಕೆರಾಟಿನ್, ಕೊಲಾಜಿನ್ ಎಕ್ಸ್ಟ್ರಾಕ್ಟ್ಸ್ ಮತ್ತು ಅಮೈನೋ ಆಸಿಡ್ಗಳಿಂದ ಸಮೃದ್ಧವಾಗಿದೆ. ಇದು ಕೂದಲಿನ ಪರೋಸಿಟಿಯನ್ನು ಸಮತೋಲನಗೊಳಿಸಲು, ತೇವಾಂಶವನ್ನು ಪುನಃಸ್ಥಾಪಿಸಲು ಮತ್ತು ಕೂದಲಿಗೆ ಉಷ್ಣ ರಕ್ಷಣೆಯನ್ನು ನೀಡಲು ಸಹಾಯ ಮಾಡುತ್ತದೆ. ಕೂದಲನ್ನು ಸುಮಾರು ಎಂಬತ್ತು ಪರ್ಸೆಂಟ್ ಬ್ಲಾಸ್ಟ್ ಡ್ರೈ ಮಾಡಿ ಸ್ವಲ್ಪ ತೇವಾಂಶವನ್ನು ಬಿಡಿ. ಆದ್ದರಿಂದ ಇದು ಪ್ರೋಬೋಟೋ ಎಕ್ಸ್ ಕ್ರೀಮ್ ಅನ್ನು ಅನ್ವಯಿಸಲು ಅನುಕೂಲವಾಗುತ್ತದೆ. ಈಗ ಇದು ಮ್ಯಾಜಿಕ್ ಸಮಯ. Krone Professional Probotox ಚಿಕಿತ್ಸೆಯು ಹೈಡ್ರೋಲೈಸ್ ಪ್ರೋಟೀನ್ ಮತ್ತು ಆರ್ಗನ್ ಎಣ್ಣೆಯಿಂದ ಸಮೃದ್ಧವಾಗಿದೆ. ಇದು ಫ್ರಿಜ್ ಮುಕ್ತ ಕೂದಲು, ಉತ್ತಮ ನಯವಾದ ಫಿನಿಶ್ ಮತ್ತು ದೀರ್ಘಕಾಲೀನ ಪರಿಣಾಮಕ್ಕೆ ಕಾರಣವಾದ ಪ್ರಮುಖ ಘಟಕಾಂಶವಾಗಿದೆ. ನಿಮ್ಮ ಕೂದಲಿನ ಆರೋಗ್ಯಕ್ಕೆ ಪ್ರೋಟೀನ್ ಅತ್ಯಗತ್ಯ. ಇದು ಬಲವನ್ನು ಹೆಚ್ಚಿಸುವುದಲ್ಲದೆ ಒಡೆಯುವಿಕೆ, ಫ್ರಿಜ್ ಮತ್ತು ಒಡೆದ ತುದಿಗಳಂತಹ ಸಾಮಾನ್ಯ ಕೂದಲಿನ ಸಮಸ್ಯೆಗಳ ವಿರುದ್ಧ ರಕ್ಷಣೆಯನ್ನು ಒದಗಿಸುತ್ತದೆ. ಪ್ರೋಬೋಟೋ ಎಕ್ಸ್ ಅಡ್ವಾನ್ಸ್ಡ್ ಅನ್ನು ಪ್ರತ್ಯೇಕಿಸುವ ಅಂಶವೆಂದರೆ ಅದರ ಸುಧಾರಿತ ತಂತ್ರಜ್ಞಾನ. ಇದು ನಿಮ್ಮ ಕೂದಲಿಗೆ ಪ್ರೋಟೀನ್ ಚಿಕಿತ್ಸೆಯನ್ನು ತುಂಬುತ್ತದೆ, ಒಳಗಿನಿಂದ ಪುನರುಜ್ಜೀವಗೊಳಿಸುತ್ತದೆ ಮತ್ತು ಕೂದಲನ್ನು ಹೆಚ್ಚು ನಿರ್ವಹಿಸಬಹುದಾದ, ನೇರವಾದ ಮತ್ತು ಫ್ರಿಜ್ ಮುಕ್ತವಾಗಿ ಅನುಭವಿಸುವಂತೆ ಮಾಡುತ್ತದೆ. ಕೂದಲನ್ನು ನಾಲ್ಕು ವಿಭಾಗಗಳಾಗಿ ವಿಭಜಿಸಿ Probotox keratin smooth cream ಚಿಕಿತ್ಸೆ ವಿಭಾಗವನ್ನು ವಿಭಾಗದಿಂದ ಅನ್ವಯಿಸಲು ಪ್ರಾರಂಭಿಸಿ. ಈಗ ನಾವು ನ್ಯಾಪ್ ಪ್ರದೇಶದಿಂದ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಲಿದ್ದೇವೆ ಮತ್ತು ವಿಭಾಗವನ್ನು ಎರಡು ಸಮಾನ ಭಾಗಗಳಾಗಿ ವಿಂಗಡಿಸಿ. ವಿಭಾಗಗಳನ್ನು ಸರಿಸುಮಾರು ಒಂದು ಇಂಚು ದಪ್ಪವಾಗಿ ತೆಗೆದುಕೊಳ್ಳುತ್ತದೆ. ನಾನು Probotox ಕ್ರೀಮ್ ಅನ್ನು ಅನ್ವಯ ಮಾಡುವಾಗ ನನ್ನನ್ನು ಎಚ್ಚರಿಕೆಯಿಂದ ಗಮನಿಸಿ.
ಕ್ರೀಮ್ ಕೂದಲಿನ ಒಳಗೆ ಚೆನ್ನಾಗಿ ಹೋಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಲು ಎಮಲ್ಸಿಫೈ ಮಾಡಿ. ಉತ್ಪನ್ನವು ನೆತ್ತಿಯನ್ನು ಮುಟ್ಟುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಹಚ್ಚಿದ ನಂತರ ಕೂದಲನ್ನು ಕ್ಲಿಂಗ್ ಫಿಲ್ಮ್ನಿಂದ ಸುತ್ತಿ ಮತ್ತು ಕೂದಲಿನ ಪ್ರಕಾರಕ್ಕೆ ಅನುಗುಣವಾಗಿ ಸುಮಾರು ಮೂವತ್ತರಿಂದ ಐವತ್ತು ನಿಮಿಷಗಳ ಕಾಲ ಪ್ರಕ್ರಿಯೆಗೊಳಿಸಲು ಬಿಡಿ. ತುಂಬಾ ಶುಷ್ಕ, ರಂಧ್ರಗಳ ಮೊದಲೇ ಹಗುರವಾದ ಕೂದಲನ್ನು ಮೂವತ್ತು ನಿಮಿಷಗಳ ಕಾಲ ಇರಿಸಿ, ಬಣ್ಣ ಸಂಸ್ಕರಿಸಿದ ಕೂದಲಿನ ಮೇಲೆ ನಲವತ್ತು ನಿಮಿಷಗಳ ಕಾಲ ಇರಿಸಿ ಮತ್ತು ವರ್ಜಿನ್, ದಪ್ಪ ಅಥವಾ ಲೇಪಿತ ಕೂದಲಿನ ಮೇಲೆ ಸುಮಾರು ಐವತ್ತು ನಿಮಿಷಗಳ ಕಾಲ ಇರಿಸಿ. ಸಂಸ್ಕರಣಾ ಸಮಯ ಪೂರ್ಣಗೊಂಡ ನಂತರ ಕ್ಲಿಂಗ್ ರ್ಯಾಪ್ ಅನ್ನು ತೆಗೆದುಹಾಕಿ. ನುಣ್ಣನೆಯ ಬಾಚಣಿಗೆಯ ಸಹಾಯದಿಂದ ಕೂದಲಿನಿಂದ ಹೆಚ್ಚುವರಿ ಉತ್ಪನ್ನವನ್ನು ವಿಭಾಗದಿಂದ ವಿಭಾಗಕ್ಕೆ ತೆಗೆದುಹಾಕಿ. ಇದು ಸುಲಭವಾಗಿ ಒಣಗಲು ಮತ್ತು ಕಡಿಮೆ ಹೊಗೆಯನ್ನು ಸುಗಮಗೊಳಿಸುತ್ತದೆ. ತಂಪಾದ ಗಾಳಿಯಿಂದ ಬೆರಳಿನಿಂದ ಒಣಗಿಸಲು ಪ್ರಾರಂಭಿಸಿ ಮತ್ತು ಮಧ್ಯಮ ಶಾಖಕ್ಕೆ ಚಲಿಸಿ. ನಂತರ ದುಂಡು ಬ್ರಷ್ ಬಳಸಿ ಕೂದಲನ್ನು ಪೂರ್ಣ ಶಾಖದಿಂದ ಒಣಗಿಸಿ. ಬ್ಲೋ ಡ್ರೈ ನಂತರ ಕೂದಲನ್ನು ಇಸ್ತ್ರಿ ಮಾಡಲು ಪ್ರಾರಂಭಿಸಿ. ಸೂಕ್ಷ್ಮ ಭಾಗಗಳನ್ನು ತೆಗೆದುಕೊಳ್ಳಿ. ಬಣ್ಣದ ಮತ್ತು ರಾಸಾಯನಿಕವಾಗಿ ಸಂಸ್ಕರಿಸಿದ ಕೂದಲನ್ನು ವ್ಯವಹರಿಸುವಾಗ ಉತ್ತಮ ಫಲಿತಾಂಶಗಳಿಗಾಗಿ ಕಡಿಮೆ ಸಂಖ್ಯೆಯ ಸ್ಟ್ರೋಕ್ಗಳನ್ನು ಬಳಸಿ. ಕೂದಲು ವರ್ಜಿನ್ ಸ್ಟೇಟ್ನಲ್ಲಿದ್ದರೆ ಉತ್ತಮ ಫಲಿತಾಂಶಕ್ಕಾಗಿ ಸ್ಟ್ರೋಕ್ಗಳನ್ನು ನಾವು ಹೆಚ್ಚು ಮಾಡಬಹುದು. ಪ್ರೋಬೋಟೋ ಎಕ್ಸ್ ಹೊಗೆಯು ಕಣ್ಣುಗಳು ಮತ್ತು ಗಂಟಲಿಗೆ ಕಿರಿಕಿರಿ ಮತ್ತು ಸುಡುವ ಸಂವೇದನೆಯನ್ನು ಉಂಟುಮಾಡುವುದಿಲ್ಲ ಎಂದು ನೀವು ಗಮನಿಸುತ್ತೀರಿ, ಏಕೆಂದರೆ ಇದರಲ್ಲಿ ಫಾರ್ಮಾಲ್ಡಿಹೈಡ್ ಇರುವುದಿಲ್ಲ. ಕಠಿಣ ರಾಸಾಯನಿಕಗಳಿಲ್ಲದೆ ನೀವು ಉತ್ತಮ ಆರೈಕೆಯನ್ನು ಪಡೆಯುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ. ಹಂತ ಐದು, ಕೆರಟಿನ್ ಫ್ಲೆಕ್ಸ್ ಮಾಸ್ಕ್ ಅನ್ವಯ. ಕೆರಟಿನ್ ಫ್ಲೆಕ್ಸ್ ಮಾಸ್ಕ್ ಅನ್ನು ವಿಶೇಷವಾಗಿ ಹೈಡ್ರೋಲೈಸ್ ಕೆರಟಿನ್ ಮತ್ತು ಅರ್ಗನ್ ಎಣ್ಣೆಯಿಂದ ವಿನ್ಯಾಸಗೊಳಿಸಲಾಗಿದೆ. ಇದು ಕೂದಲು ಒಡೆಯುವುದನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ, ಕೂದಲನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ, ಕೂದಲನ್ನು ಹೆಚ್ಚು ಹೊಳೆಯುವಂತೆ, ಹೆಚ್ಚು ನಿರ್ವಹಿಸುವಂತೆ ಮಾಡುತ್ತದೆ. ಇಸ್ತ್ರಿ ಮಾಡಿದ ನಂತರ ಕೂದಲನ್ನು ವಿಶ್ರಾಂತಿ ಪಡೆಯಲು ಮತ್ತು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ತಣ್ಣಗಾಗಲು ಬಿಡಿ. ಈಗ ಉತ್ಪನ್ನವನ್ನು ಚೆನ್ನಾಗಿ ತೊಳೆಯಿರಿ. ಕೆರಟಿನ್ ಫ್ಲೆಕ್ಸ್ ಮಾಸ್ಕ್ ಅನ್ನು ಹಚ್ಚಿ ಮತ್ತು ನೀವು ಮಾಸ್ಕ್ ಅನ್ನು ಸುಮಾರು ಐದು ನಿಮಿಷಗಳ ಕಾಲ ಬಿಟ್ಟು ತೊಳೆಯಬಹುದು. ಫ್ಲೆಕ್ಸ್ ಮಾಸ್ಕ್ ಕೂದಲನ್ನು ಹೈಡ್ರೇಟ್ ಮತ್ತು ಡಿಟ್ಯಾಂಗ್ಲಿಂಗ್ ಮಾಡುವುದರ ಜೊತೆಗೆ ಕೂದಲಿನ ಬಂಧಗಳನ್ನು ಬಲಪಡಿಸುತ್ತದೆ ಮತ್ತು ಸರಿಪಡಿಸುತ್ತದೆ. ಈಗ ಹಂತ ಆರಕ್ಕೆ ಹೋಗೋಣ. ಕೆರಟಿನ್ ಶೈನ್ ಸಿರಮ್ ಅನ್ವಯ. ಟವಲ್ ಮೂಲಕ ಕೂದಲನ್ನು ಒಣಗಿಸಿ ಮತ್ತು ಕೆರಟಿನ್ ಶೈನ್ ಸಿರಮ್ ಅನ್ನು ಹಚ್ಚಿ ಮತ್ತು ಕೂದಲನ್ನು ಒಣಗಿಸಿ. ಸುಮಾರು ನಲವತ್ತೆಂಟು ಗಂಟೆಗಳ ಕಾಲ ಕೂದಲನ್ನು ತೊಳೆಯದಂತೆ ನಿಮ್ಮ ಕ್ಲೈಂಟ್ಗೆ ಸಲಹೆ ನೀಡಿ. ನೀವು ನೋಡುವಂತೆ ಪ್ರೋಬೋಟೋ ಎಕ್ಸ್ ಚಿಕಿತ್ಸೆಯು ಬಲವಾದ ಕೂದಲನ್ನು ಮಾತ್ರವಲ್ಲದೆ ರೇಷ್ಮೆ, ನಯವಾದ, ಫ್ರಿಜ್ ಮುಕ್ತವಾದ ಕೂದಲಿಗೆ ಕಾರಣವಾಗುತ್ತದೆ. ನೀವು ಗುಂಗರು, ವೇವಿ, ನೇರ ಕೂದಲನ್ನು ಹೊಂದಿದ್ದರೂ ಯಾವುದೇ ಕೂದಲಿನ ಪ್ರಕಾರಕ್ಕೆ ಇದು ಸೂಕ್ತವಾಗಿದೆ. ನಿಮ್ಮ ಕೂದಲಿನ ಸುರುಳಿಗಳು ಸುಮಾರು ಎಂಬತ್ತು ಪರ್ಸೆಂಟ್ನಷ್ಟು ಸಡಿಲಗೊಳ್ಳುತ್ತದೆ ಮತ್ತು ಅದನ್ನು ನೈಸರ್ಗಿಕವಾಗಿ ನಿರ್ವಹಿಸಬಹುದಾದ ಮತ್ತು ಹೆಚ್ಚು ಹೊಂದಿಸಿದಂತೆ ಕಾಣುವಂತೆ ಮಾಡುತ್ತದೆ. ಮತ್ತು ಅಲ್ಲಿ ನೀವು ಅದನ್ನು ಹೊಂದಿದ್ದೀರಿ. Krone Professional ProbotoX ಚಿಕಿತ್ಸೆ. ಇದು ಸುಂದರವಾದ, ಹೊಳೆಯುವ, ನೇರ ಮತ್ತು ನಿರ್ವಹಿಸಬಹುದಾದ ಕೂದಲನ್ನು ಸಾಧಿಸುವ ಬಗ್ಗೆ. ನಮ್ಮ Probotox sulphate and paraben paraben free shampoo and ಮಾಸ್ಕ್ನೊಂದಿಗೆ ಬಳಸಿದಾಗ ಚಿಕಿತ್ಸೆಯ ಫಲಿತಾಂಶಗಳು ಮೂವತ್ತರಿಂದ ಮೂವತ್ತೈದು ತೊಳೆಯುವವರೆಗೆ ಇರುತ್ತದೆ. Krone Professional sulphate and paraben paraben free shampoo and hair mask ಅನ್ನು ನಾನು ಸೂಚಿಸುತ್ತೇನೆ. ಇದು ಫ್ರಿಜ್ ಅನ್ನು ಐದು ದಿನಗಳವರೆಗೆ ಕಡಿಮೆ ಮಾಡುತ್ತದೆ ಮತ್ತು ನಯವಾದ ಹೊಳೆಯುವ ಕೂದಲನ್ನು ನೀಡುತ್ತದೆ. ನಿಮ್ಮ ಕೂದಲಿಗೆ ಹೆಚ್ಚುವರಿ ಹೊಳಪನ್ನು ಸೇರಿಸಲು ಕೆರಾಟಿನ್ ಶೈನ್ ಸಿರಮ್ ಬಳಸಿ.